ವೀಕ್ಷಕರೇ ನಮಸ್ಕಾರ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕಂತೆ. ಇವತ್ತು ಒಬ್ಬ ಆದರ್ಶ ವ್ಯಕ್ತಿಯನ್ನ, ಒಬ್ಬ ಅದ್ಭುತ ಮನಸ್ಸಿನ ವ್ಯಕ್ತಿಯನ್ನ, ಪರಿಶುದ್ಧ ಮನಸ್ಸಿನ ಒಂದು ಜೀವವನ್ನ ನಿಮ್ಗೆಲ್ರಿಗೂ ಪರಿಚಯ ಮಾಡುವಂತಹ ದೃಷ್ಟಿಯಿಂದ ಸಾಲಿಗ್ರಾಮಕ್ಕೆ ಹೊರಟಿದ್ದೇನೆ. ತಮಗೆಲ್ಲರಿಗೂ ತಿಳಿದಿರುವಂತೆ ಅಶ್ವತ್ಥಮ್ಮ ಹಲವೊಂದಿಷ್ಟು ವರ್ಷಗಳಿಂದ ಭಿಕ್ಷೆ ಬೇಡಿ ಒಂದಷ್ಟು ದೇವಸ್ಥಾನದ ಅನ್ನ ಸಂತರ್ಪಣೆಗೆ, ಅನ್ನ ದೇಣಿಗೆಗೆ ಲಕ್ಷಾಂತರ ರೂಪಾಯಿಯನ್ನ ನೀಡುತ್ತಿರುವವರು. ಇವತ್ತು ಸಾಲಿಗ್ರಾಮದ ದೇವಸ್ಥಾನದಲ್ಲಿ ಶನಿವಾರ ಅಲ್ವ ಇವತ್ತು, ಸೊ ಸಾಲಿಗ್ರಾಮದಲ್ಲಿ ಇರ್ತಾರೆ ಅವರು. ಸಾಲಿಗ್ರಾಮದಲ್ಲಿ ಮತ್ತೆ ನಾನು ನೋಡಿದಾಗ ಮಂದರ್ತಿಯಲ್ಲಿ ಒಂದಷ್ಟು ದೇವಸ್ಥಾನದಲ್ಲಿ ಭಿಕ್ಷೆ ಬೇಡಿ ಆ ಭಿಕ್ಷೆಯಲ್ಲಿ ಬಂದಂತಹ ಹಣವನ್ನ ಕಳೆದ ಒಂದು 15-20 ದಿವಸದ ಹಿಂದೆ ಒಂದು ದೇವಸ್ಥಾನ ಕೊಟ್ಟಿರುವಂತಹ ಒಂದು ಫೋಟೋವನ್ನ ನಾನು ವಾಟ್ಸಪ್ಪಲ್ಲಿ ನೋಡಿದೆ. ಬರೇ ಇಲ್ಲಿಯ ದೇವಸ್ಥಾನಕ್ಕೆ ಮಾತ್ರವಲ್ಲ, ಒಂದಷ್ಟು ಹೊರಗಿನ ದೇವಸ್ಥಾನಗಳಿಗೂ ಲಕ್ಷಾಂತರ ರೂಪಾಯಿಯನ್ನು ನೀಡಿರ್ತಾರೆ ಅನ್ನ ದೇಣಿಗೆಗಾಗಿ. ಸೊ ಅವರನ್ನ ಒಮ್ಮೆ ಮಾತಾಡಿಸ್ಬೇಕು, ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರವಾಗಿ ಅವ್ರ ಬಗ್ಗೆ ನಾನು ತಿಳ್ಕೊಳ್ಬೇಕು ಎನ್ನುವಂಥ ದೃಷ್ಟಿಯಿಂದ ಬಹಳ ದಿನದಿಂದ ಕಾಯ್ತಾ ಇದ್ದೆ. ಸೊ ಆ ದಿವಸ ಇವತ್ತು ಬಂದಿದೆ. ಇವತ್ತು ಈಗ ಅವರನ್ನ ಮಾತಾಡಿಸುವಂತ ಹೇಳಿ ನಾನು ಕೋಟದಿಂದ ಸಾಲಿಗ್ರಾಮಕ್ಕೆ ಹೊರಡ್ತಾ ಇದ್ದೀನಿ. ಸಾಲಿಗ್ರಾಮದಲ್ಲಿ ಅವರು ಇರ್ತಾರೆ. ಅವರನ್ನು ಕರೆದು ಅವರ ಪೂರ್ತಿ ಜೀವನದ ಚಿತ್ರಣವನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ನಾನು ಮಾಡ್ತೇನೆ. ಯಾರೆಲ್ಲ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ತಾವೆಲ್ಲರೂ ಕೂಡ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಕೂಡ ವಿಡಿಯೋವನ್ನ ಪೂರ್ತಿಯಾಗಿ ವೀಕ್ಷಿಸಿ ನನಗೆ ಸಪೋರ್ಟ್ ಮಾಡಿ ಎನ್ನುವುದಾಗಿ ಕೇಳಿ. ಅಶ್ವತ್ಥಮ್ಮ ಗುರು ನರಸಿಂಹ ದೇವಸ್ಥಾನದಲ್ಲಿ ಇರ್ತಾರಂತ ಅಂದ್ಕೊಂಡು ನಾನು ಗುರು ನರಸಿಂಹ ದೇವಸ್ಥಾನಕ್ಕೆ ಬಂದೆ. ದೇವರಿಗೆಲ್ಲ ಕೈ ಮುಕ್ಕೊಂಡ್ರೆ ಇಲ್ಲೆಲ್ಲ ಹುಡುಕದೆ, ಇವರೆಲ್ಲಿ ಇಲ್ಲ ಇಲ್ಲ, ದೇವಸ್ಥಾನ ಒಳಗೂ ಮತ್ತು ಹೊರಗೂ ಎಲ್ಲೂ ವರಾಂಡದಲ್ಲಿ ಕಾಣಿಸ್ತಾ ಇಲ್ಲ. ಮೋಸ್ಟ್ಲಿ ಆಚೆ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇರ್ಬೇಕು ಮೋಸ್ಟ್ಲಿ. ಶನಿವಾರ ಅಲ್ಲ, ಇದ್ದೇ ಇರ್ತಾರೆ ಅವ್ರು. ಹಾಗೆ ಇಲ್ಲೆಲ್ಲ ಹುಡುಕದೆ ನಾನು, ಇಲ್ಲೆಲ್ಲ ಸಿಗ್ಲಿಲ್ಲ. ಮೋಸ್ಟ್ಲಿ ಆಚೆ ಇರ್ಕ, ನಾವು ಆಚೆ ಹೋಪ ಬನ್ನಿ. ವೀಕ್ಷಕರೇ, ಅಶ್ವತ್ಥಮ್ಮ ಸರಿಯಾಗಿ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಕೂತಿದ್ರು. ಅವರನ್ನು ಹೇಳಿದ್ನಲ್ಲ ನಾನಾಗ, ಅವರು ಇದ್ದೇ ಇರ್ತಾರೆ. ಶನಿವಾರ ಅಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇರ್ತಾರೆ. ನಾನೀಗ ಅಶ್ವತ್ಥಮ್ಮನನ್ನು ಮಾತಾಡಿಸುವಂಥ ಪ್ರಯತ್ನವನ್ನು ಮಾಡ್ತೆ. ಹಾಗೇ ಅವರ ಪೂರ್ತಿ ಪ್ರಮಾಣದ ಜೀವನ ಚಿತ್ರಣವನ್ನು ನಿಮ್ಮ ಮುಂದೆ ಇಡುವಂತಹ ಕೆಲಸವನ್ನು ಮಾಡ್ತೆ. ನೋಡಿ, ಅಶ್ವತ್ಥಮ್ಮ ಇಲ್ಲಿ ಕೂತಿದ್ರು, ಅವರು ಇಲ್ಲೇ ಕೂತ್ಕೊಳ್ಳುವಂಥದ್ದು. ಒಂದಷ್ಟು ಜನ ಅವರನ್ನು ಹುಡುಕಿ ಅವರಿಗೆ ದುಡ್ಡನ್ನು ಕೊಟ್ಟು ಹೋದ್ರು, ಅಶ್ವತ್ಥಮ್ಮ ಇಲ್ಲಿದ್ರು ಅಂತ ಹೇಳಿ. ಹಾಗೆ ಅವರು ಅದೆಷ್ಟೋ ಜೀವರಾಶಿಗಳಿಗೆ ಅನ್ನ ಹಾಕಿದಂಥ ಮಹಾತಾಯಿ ಇವರೇ ಅಶ್ವತ್ಥಮ್ಮ. ಅಮ್ಮ, ನಿಮ್ಮ ಬಗ್ಗೆ ಒಂದು ವಿಡಿಯೋ ಮಾಡಬೇಕು, ಅವಕಾಶ ಮಾಡಿಕೊಡಿ ಅಂತ ಹೇಳಿ ಅವರು ಮನಸ್ಪೂರ್ವಕವಾಗಿ ಒಪ್ಪಿ ನನ್ನ ಕಾರಿಗೆ ಬಂದು ಕುಳಿತಿದ್ದಾರೆ. ಈಗ ಅವರಿಗೆ ಸ್ವಲ್ಪ ಕಿವಿಯ ಪ್ರಾಬ್ಲಮ್ ಇದೆ, ಅಂದರೆ ಸೊ ನಾನು ಏನಾದರೂ ಸಣ್ಣಕ್ಕೆ ಮಾತಾಡಿದ್ರೆ ಅವ್ರಿಗೆ ಕೇಳೋದಿಲ್ಲ, ಸ್ವಲ್ಪ ಜೋರಾಗಿ ಮಾತಾಡಬೇಕಾಗ್ತದೆ.
ಅಶ್ವತ್ಥಮ್ಮನನ್ನ ಕಾರಲ್ಲಿ ಕೂರಿಸ್ಕೊಂಡಿದ್ದಕ್ಕೆ ನನಗೆ ಬಹಳ ಖುಷಿ ಆಗ್ತಾ ಇದೆ ಮತ್ತು ಹೆಮ್ಮೆ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ, ನಾನು ಕರೆದ ಕೂಡಲೇ ನನ್ನ ಮಾತಿಗೆ ಸ್ಪಂದಿಸಿ ನಾನು ಬರ್ತೀನಿ ವಿಡಿಯೋ ಮಾಡುವ ಅಂತ ಹೇಳಿ ಸೀದಾ ಬಂದಿದ್ದಾರೆ. ನಾನೀಗ ಸಾಲಿಗ್ರಾಮ ಗುರುನರಸಿಂಹ ದೇವಸ್ಥಾನದ ಸನ್ನಿಧಾನದಲ್ಲಿದ್ದೇನೆ. ಅಶ್ವತ್ಥಮ್ಮನನ್ನ ಮಾತಾಡಿಸುವ. ಅಮ್ಮ ನಮಸ್ಕಾರ.
ನಮಸ್ಕಾರ.
ಚೆನ್ನಾಗಿದ್ದೀರಮ್ಮ?
ಹಾಂ, ನೀವೆಲ್ಲ ಚೆನ್ನಾಗಿದ್ದೀರಾ?
ಹಾ, ನಾವೆಲ್ಲರೂ ಚೆನ್ನಾಗಿದ್ದೀವಿ. ತುಂಬಾ ಜನ ನಿಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡ್ತಾರೆ.
ಹಾಂ.
ಮತ್ತೆ ನೀವು ಹಲವೊಂದಿಷ್ಟು ದೇವಸ್ಥಾನಗಳಿಗೆ ಲಕ್ಷಾಂತರ ರೂಪಾಯಿಯನ್ನ ಇದುವರೆಗೆ ನೀವು ದೇಣಿಗೆ ನೀಡಿದ್ದೀರಿ ಅನ್ನ ಸಂತರ್ಪಣೆಗೆ. ಎಲ್ಲರೂ ಕೂಡ ಪ್ರತಿ ದಿನಾನು ಯಾವತ್ತಾದ್ರೂ ನಿಮ್ಮ ನೆನಪಾದಾಗ ಮತ್ತೆ ಯಾರಾದರೂ ವಿಡಿಯೋಗಳನ್ನು ಮತ್ತೆ ನಿಮ್ಮ ಫೋಟೋವನ್ನು ಹಾಕಿದಾಗ ಎಲ್ಲರೂ ಸ್ಟೇಟಸ್ ಹಾಕೊಳ್ತಾರೆ, ನಿಮ್ದೆಲ್ಲ ಫೋಟೋ ಹಾಕೊಳ್ತಾರೆ. ನಿಮಗೆ ದೇವರು ಎನ್ನುವಂತಹ ಪಟ್ಟವನ್ನು ಬೇರೆ ಕಟ್ಟಿದ್ದಾರೆ. ಎಷ್ಟೊಂದು ಜನ ಭಿಕ್ಷೆಯನ್ನ ಬೇಡಿ ತಮ್ಮ ಸ್ವಂತಿಕೆಗಾಗಿ ಬಳಸ್ಕೊಳ್ತಾ ಇರುವಾಗ ನೀವು ಭಿಕ್ಷೆಯನ್ನ ಬೇಡಿ ಲಕ್ಷಾಂತರ ರೂಪಾಯಿಯನ್ನ ದೇವಸ್ಥಾನಗಳಿಗೆ ಅನ್ನ ಸಂತರ್ಪಣೆಗೆ ನೀಡ್ತೀರಿ ಅಂತಂದ್ರೆ ನಿಮ್ಗೆ ಶರಣು ಶರಣಾರ್ಥಿ ಅಮ್ಮ.
ಸ್ವಾಮಿ ಶರಣು.
ಅಮ್ಮ, ನಿಮ್ಗೆ ಎಷ್ಟು ವರ್ಷ ಆಗಿದೆ ಈಗ?
ನನಗೆ ಹುಟ್ಟಿದ್ದೆ ನನಗೆ ಗೊತ್ತಿಲ್ಲ.
ವರ್ಷ ಎಷ್ಟಾಗಿದೆ ಅಂತೇಳಿ ಗೊತ್ತಿಲ್ಲ.
ಗೊತ್ತಿಲ್ಲ.
ಸೊ ವರ್ಷವನ್ನ ನಾವು ಕೇಳೋದು ಬೇಡ. ಹಲವೊಂದಿಷ್ಟು ಕಾಲಗಳ ತನಕ ನೀವು ಆರೋಗ್ಯವಾಗಿರಿ, ಆರೋಗ್ಯದಿಂದ ಬದುಕಿ ಅನ್ನೋದಾಗಿ ಆ ಗುರು ನರಸಿಂಹನಲ್ಲಿ ನಾನು ಕೇಳ್ತೆ. ಅಮ್ಮ, ನೀವು ನನ್ನ ಹಲವೊಂದಿಷ್ಟು ಸಾರಿ ನೀವು ನಾನು ನಿಮ್ಮನ್ನ ನೋಡುವಾಗ ನೀವು ಮಾಲೆ ಹಾಕಿರ್ತೀರಿ ಅಯ್ಯಪ್ಪನಿಗೆ.
ಹೌದು ಹೌದು.
ಎಷ್ಟು ವರ್ಷ ಮಾಲೆ ಹಾಕಿದ್ದೀರಿ?
ಸುಮಾರು 20-25 ವರ್ಷ ಆಗಿದೆ.
20-25 ವರ್ಷ ಮಾಲೆ ಹಾಕಿದ್ದೀರಾ? ಓ, ಇಲ್ಲಿಂದ ಸನ್ನಿಧಾನಕ್ಕೆ ಹೇಗೆ ಬಸ್ಸಲ್ಲಿ ಹೋಗ್ತೀರಾ, ಹೇಗದು? ನಿಮ್ಮ ಟೀಮ್ ಇದೆಯಾ?
ರೈಲಲ್ಲಿ ಹೋಗ್ತೀನಿ, ಕಾರಲ್ಲಿ ಹೋಗ್ತೀನಿ,
ರೈಲಲ್ಲಿ, ಕಾರಲ್ಲಿ ಯಾರಾದ್ರೂ ಕರ್ಕೊಂಡು ಹೋಗ್ತಾರಾ?
ಎಲ್ಲ ಜೊತೆಯಲ್ಲೇ ಹೋಗ್ತೀನಿ, ನಾವು ಒಬ್ಬರೇ ಹೋಗ್ತೀನಿ.
ಒಬ್ಬರೇ ಹೋಗಿದ್ದೀರಾ?
ಒಬ್ಬರೇ ಹೋಗ್ತೀನಿ, ಜೊತೆಯಲ್ಲಿ ಹೋಗ್ತೀನಿ.
ಹೌದಾ?
ಹಾಂ. ಇಲ್ಲಿ ಅವನ ಹೆಸರೇನು ಗೊತ್ತಿಲ್ಲ.
ಎಲ್ಲಿ ಅವರು?
ಇಲ್ಲಿ ಆ ಯಾನಲ್ಲಿ ಯಾವ ಯಾನು ರಿಪೇರಿ ಮಾಡ್ತಾನಲ್ಲ, ಅವನಿಗೆ ಒಂದು ಕಾರು ಒಂದು ಯಾನ ನಾವು ಹುಡುಗನ ಜೊತೆಯಲ್ಲಿ 18,000 ಕೊಟ್ಟು ಆ ಯಾನಲ್ಲಿ ಹೋಗಿ ಬಂದೀವಿ ಹೋದ.
ಹಾ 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 ಹೌದಾ? ವ್ಯಾನಲ್ಲಿ ಎಲ್ಲ ಹೋಗಿ ಬಂದಿದ್ದೀರಾ?
ಹ್ಞೂ.
ಅವ್ರು ಇಲ್ಲಿ ಅವರ ಸಾಲಿಗ್ರಾಮದವರ?
ಇಲ್ಲ, ಸಾಲಿಗ್ರಾಮ.
ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಅವ್ರ ಹೆಸರು ನೆನಪಾಗ್ತಾ ಇಲ್ವಾ?
ಹಾಂ, ಕರ್ಕೊಂಡು ಕರ್ಕೊಂಡು ಅವನ ಹೆಸರು ಅವನ ಹಾಂ.
ಇರಲಿ ಬಿಡಿ, ಪರವಾಗಿಲ್ಲ. ಅಯ್ಯಪ್ಪನ ದಯೆ ದೃಷ್ಟಿ ನಿಮ್ಮ ಮೇಲೆ ಬಿದ್ದೆ, ಹಾಗಾಗಿ ನೀವು ಅಮ್ಮ ನಿಮಗೆ ನಾನು ಕೇಳುವಂಥದ್ದು, ನೀವೀಗ ಒಂದಷ್ಟು ದೇವಸ್ಥಾನಗಳಲ್ಲಿ ಭಿಕ್ಷೆ ಬೇಡ್ತೀರಿ. ಭಿಕ್ಷೆ ಬೇಡುವಂಥದ್ದು ಅದು ಎಲ್ರಿಗೂ ಬರುವಂಥದ್ದಲ್ಲ. ಈಗ ಯಾರು ನಾವು ನೋಡುವಾಗ ಒಂದು ಒಬ್ಬರು ಇಬ್ಬರು ಇರ್ತಾರೆ. ಅದರಲ್ಲಿ ನಾನು ನೋಡಿದ ಮಟ್ಟಿಗೆ ನೀವು ಮಂದರ್ತಿಯಲ್ಲಾಗಿರ್ಬೋದು, ಕೋಟದ ಅಮೃತೇಶ್ವರಲ್ಲಾಗಿರ್ಬೋದು, ಸಾಲಿಗ್ರಾಮದಲ್ಲಾಗಿರ್ಬೋದು, ಮತ್ತಷ್ಟು ದೇವಸ್ಥಾನಗಳಿಗೆ ಭಿಕ್ಷೆ. ಆ ಭಿಕ್ಷೆ ಬೇಡುವಾಗ ನಿಮ್ಗೆ ಯಾರು ಬೈದಿದ್ದಿಲ್ವಾ, ಭಿಕ್ಷೆ ಕೊಡಲ್ಲ ಅಂತ ಹೇಳಿ?
ಎಲ್ಲ ಬೈತಾರೆ, ನಾನಾ ನಮೂನಿ ಹೇಳ್ತಾನೆ, ಬೈತಾನೆ, ಏನೇನೋ ಹೇಳ್ತಾನೆ.
ತುಂಬ ಜನ ಬೈತಾರಲ್ಲ,
ಆದ್ರೂ ನಾನು ಅದಕ್ಕೆ ಏನು ಮಾಡಿಲ್ಲ.
ಯಾರು ಕೇರ್ ಮಾಡಲಿಲ್ಲ ನೀವು. ನೀವು ಇದುವರೆಗೂ ಎಷ್ಟು ದೇವಸ್ಥಾನಗಳಿಗೆ ದುಡ್ಡು ಕೊಟ್ಟಿದ್ದೀರಿ?
ಪ್ರಥಮ ಮಂಡಲ, ಎರಡನೇದು ಏಳು ಮೇಲೆ.
ಹಾ ಹಾ, ಎರಿಮಲೆಯಲ್ಲೂ ಕೊಟ್ಟಿದ್ದೀರಾ?
ಹಾಂ, ಒಂದೊಂದು ವರ್ಷ, ಒಂದೊಂದು ವರ್ಷ.
ಎಷ್ಟೆಷ್ಟು ಕೊಟ್ಟಿದ್ದೀರಿ? ಒಂದೊಂದು ಲಕ್ಷ ಕೊಟ್ಟಿದ್ದೀರಾ? ಒಂದೊಂದು ವರ್ಷ ಒಂದೊಂದು ಕಡೆ. ಓಕೆ Okay okay.
ಹ್ಞೂ. ಆಮೇಲೆ ಮತ್ತು ಸನ್ನಿಧಾನ, ಅಯ್ಯಪ್ಪ ಸನ್ನಿಧಾನ, ಅಲ್ಲಿ 2 ಸಲ ಕೊಟ್ಟಿದ್ದೀನಿ.
ಹಾ, ಅಯ್ಯಪ್ಪನ ಸನ್ನಿಧಾನಕ್ಕೆ. ಅಶ್ವತ್ಥಮ್ಮ, ನೀವು ಹೇಳಿದ್ರಿ ಈಗ ಅಯ್ಯಪ್ಪನ ಸನ್ನಿಧಾನಕ್ಕೆ ಕೊಟ್ಟಿದ್ದೀರಿ ಅಂತ ಹೇಳಿ.
ಮತ್ತು
ಇಲ್ಲಿ ನಮ್ಮ ಈ ದಕ್ಷಿಣ ಕನ್ನಡ ಅಂದ್ರೆ ನಮ್ಮೂರಿನ ಯಾವ ದೇವಸ್ಥಾನಗಳಿಗೆಲ್ಲ ಕೊಟ್ಟಿದ್ದೀರಿ?
ಇಲ್ಲಿ ಆಮೇಲೆ ನಮ್ಮೂರು ಅಂಚುಗೋಡು, ಇಲ್ಲಿ ಕುಂದಾಪುರ ಆಚೆ
ಇಲ್ಲಿ ಇಲ್ಲಿ ಹಂಚಗೋಡು. ಹಾ ಹಾ, ಕುಂದಾಪುರ ಆಚೆ. ಹಾ ಹಾ, ಮುಳ್ಳಿಕಟ್ಟೆ ಹತ್ರ ಗೊತ್ತಾಯ್ತು.
ಮುಳ್ಳಿಕಟ್ಟೆ, ಕಾಶಿ ಕಾಶಿ ಸಮುದ್ರಕ್ಕೆ ನಮ್ಮೂರಿಗೆ 2 ಕಿಲೋಮೀಟ್ರು.
ಹಾ, ತ್ರಾಸಿ 2 ಕಿಲೋಮೀಟರ್ ಆಗುತ್ತಾ?
ಹಾಂ, ಅಲ್ಲಿ 1 ಲಕ್ಷ.
ಎಷ್ಟು ಕೊಟ್ಟಿದ್ದೀರಿ ಅಲ್ಲಿ? ಅಲ್ಲಿ 1 ಲಕ್ಷ ಕೊಟ್ಟಿದ್ದೀರಾ?
ಅಲ್ಲಿಂದ ಮತ್ತು ಸಾಲಿಗ್ರಾಮ.
ಹಾ, ಸಾಲಿಗ್ರಾಮ ದೇವಸ್ಥಾನಕ್ಕೆ 1 ಲಕ್ಷ ಕೊಟ್ಟಿದ್ದೀರಿ.
ಹಾಂ, ಆಮೇಲೆ ಮನ್ನತ್ತಿ, ಮತ್ತು ಮುಲ್ಕಿ ಮುಲ್ಕಿ.
ಮುಂದರ್ತಿಗೆ 1 ಲಕ್ಷ ಕೊಟ್ಟಿದ್ದೀರಿ. ಇಲ್ಲಿ ಮುಲ್ಕಿಗ? ಮುಲ್ಕಿಗೆ 1 ಲಕ್ಷ ಕೊಟ್ಟಿದ್ದೀರಾ?
ಹಾಂ, ಹೌದು.
ಎಲ್ಲ ಅನ್ನದಾನಕ್ಕೆ ಕೊಟ್ಟಿರುವಂಥದ್ದು ಮುಲ್ಕಿಯಲ್ಲಿ. ಆಮೇಲೆ
ಆಮೇಲೆ ಪೊಳಲಿ ಪೊಳಲಿ.
ಇಲ್ಲಿ ಪೊಳಲಿ, ಪೊಳಲಿಗೆ 1 ಲಕ್ಷ ಕೊಟ್ಟಿದ್ದೀರಾ?
ಹ್ಞೂ, ಹಾಂ.
ಓಹ್,
ಮತ್ತು ಅಲ್ಲಿಂದ 1.5 ಕಿಲೋಮೀಟ್ರು ಈಶ್ವರನ ದೇವಸ್ಥಾನ, ಅಲ್ಲೇ ಪೊಳಲಿ ಪೊಳಲಿ ಹತ್ರ, ಅಲ್ಲಿ 1.5 ಲಕ್ಷ.
ಎಲ್ಲಿ ಈಶ್ವರನ ದೇವಸ್ಥಾನ? ಅಲ್ಲಿ ಪೊಳಲಿ ಹತ್ರನಾ? ಹಾ, ಅಲ್ಲಿ 1.5 ಲಕ್ಷ ಕೊಟ್ಟಿದ್ದೀರಾ?
ಹಾಂ,
ಮೊನ್ನೆ ರೀಸೆಂಟ್ ಆಗಿ ಒಂದು 15 ದಿನದ ಕೆಳಗಡೆ, ಒಂದು ತಿಂಗಳ ಕೆಳಗಡೆ ಕೊಟ್ರಲ್ಲಮ್ಮ ಅದು
ಅದೇ ಮಂದತ್ತಿ ಇದು ಕುಂದಾಪುರ.
ಕುಂದಾಪುರದಲ್ಲಿನ
ಹಾಂ, ಕುಂದಾಪುರ ಲಕ್ಷ್ಮೀನಾರಾಯಣ ಸ್ವಾಮಿ.
ಕುಂದಾಪುರ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ.
ಹಾಂ, ಅದು ಕುಂದಾಪುರ ದೇವಸ್ಥಾನ ಪಕ್ಕದಲ್ಲಿ ಇತ್ತಲ್ಲ, ಆ ದೇವಸ್ಥಾನದಲ್ಲಿ 1 ಲಕ್ಷ ಕೊಟ್ಟಿದ್ದೀನಿ.
ಹೌದೌದು, ಸರಿಯಾಗಿ ಒಂದು ಇಷ್ಟರ ಒಳಗಡೆ ಒಂದು 10ರಿಂದ 15 ಲಕ್ಷ ದುಡ್ಡು ಕೊಟ್ಟಿದ್ದೀರಾ ನೀವು.
15 ಲಕ್ಷ ಆಗಿರ್ಬೋದು.
ಒಂದು 10-15 ಲಕ್ಷ ದುಡ್ಡನ್ನು ಇಷ್ಟರ ಒಳಗಡೆ ಭಿಕ್ಷೆ ಬೇಡಿ ಅನ್ನದಾನಕ್ಕೋಸ್ಕರ ಒಂದಷ್ಟು ದೇವಸ್ಥಾನಗಳಿಗೆ ನೀವು ನೀಡಿರ್ತೀರಿ.
ಆಗಿರ್ಬೋದು. ಹೌದು.
ಅಶ್ವತ್ಥಮ್ಮನನ್ನ ಮಾತನಾಡಿಸ್ಲಿಕ್ಕೆ ಇದಕ್ಕೆ ಖುಷಿಯಾಗುವಂಥದ್ದು ವೀಕ್ಷಕರೇ. ಯಾವ ವ್ಯಕ್ತಿ ದುಡ್ಡು ಮಾಡಬೇಕು ಅಂತ ಹೇಳಿ ಹೋರಾಟ ಮಾಡ್ತಾನೋ, ಒಬ್ಬ ಮನುಷ್ಯ ತಾನು ದುಡ್ಡು ಮಾಡಬೇಕು, ತಾನು ದೊಡ್ಡವನಾಗಬೇಕು, ತಾನು ಕಾರಲ್ಲಿ ತಿರುಗಾಡಬೇಕು, ತಾನು ಶ್ರೀಮಂತನಾಗಬೇಕು ಎನ್ನುವಂಥ ಕಾಲಘಟ್ಟದಲ್ಲಿ 10ರಿಂದ 15 ಲಕ್ಷ ದುಡ್ಡನ್ನ ಬೇಡಿ ಅನ್ನದಾನಕ್ಕೆ ಒಂದಷ್ಟು ದೇವಸ್ಥಾನಗಳಿಗೆ ನೀಡುವಂಥ ಈ ಮನಸ್ಥಿತಿ, ಈ ವಿಶೇಷ ವ್ಯಕ್ತಿಯವರು, ಇವ್ರ ಥರ ವ್ಯಕ್ತಿತ್ವ ಸಿಗುವಂಥದ್ದು ತುಂಬ ಕಮ್ಮಿ. ಅಶ್ವತ್ಥಮ್ಮ, ನಿಮಗೆ ಮಕ್ಕಳು, ಮನೆ, ನಿಮ್ಮ ಊರು?
ಮನೆಯಲ್ಲಿ ಮನೆ ಉಂಟು, ಮಕ್ಕಳಿಲ್ಲ, ಮದುವೆ ಇಲ್ಲ.
ಮಕ್ಕಳಿಲ್ವಾ? ಮದುವೆ ಆಗಿದೆಯಾ ನಿಮಗೆ? ಮದುವೆನೂ ಆಗ್ಲಿಲ್ವಾ? ಅಲ್ಲ, ನಿಮ್ಮದು ಊರು ಯಾವುದಮ್ಮ? ಮೂಲತಃ ನೀವು ಹುಟ್ಟಿರುವಂಥದ್ದು?
ನಾವು ಹುಟ್ಟಿದ್ದು ಗೊತ್ತಿಲ್ಲ, ತಂದೆ ತಾಯಿ ಯಾರು ಅಂತ ಗೊತ್ತಿಲ್ಲ.
ಹುಟ್ಟಿರು ಎಲ್ಲಿ?
ನಮ್ಮ ಅಕ್ಕಂದಿರು 3 ಜನ ಅಕ್ಕಂದಿರು, ಅವರೇ ನನ್ನ ಸಾಕಿ, ಅವರ ಮದುವೆ ಆಗಿ ಅವರ ಮಕ್ಕಳಾದ ನಂತರ ನಾನು ಈ ವಿಚಾರ, ಅಮ್ಮ ನಾವೆಲ್ಲ ಹೋಗಿದ್ವಿ, ನೀನು ಏನಾದರೂ ಕೆಲಸ ಮಾಡು, ಕೂಲಿ ಮಾಡು, ಏನೋ ಮಾಡಿ.
ಓ, ನೀವು ಹಾಂ
ನಾನು ಏನು ಹುಟ್ಟಾನೆ ಏನು ತೊಗೊಂಡು ಬರಲಿಲ್ಲ, ಹೋಗ್ಬೇಕಾದ್ರೆ ಏನು ತೊಗೊಂಡು ಬರಲಿಲ್ಲ.
ಹೌದು ಹೌದು ಹೌದು, ತಗೊಂಡು ಹೋಗಲ್ಲ.
ಈಗ ನಾವು ಇಷ್ಟೆಲ್ಲ ಮಾಡಿ ನಾವು ಏನು ತೊಗೊಂಡು ಹೋಗ್ತಾಯಿದ್ವಿ? ನಿನ್ನ ಕೆಲಸ ಏನೈತೋ ಅದನ್ನು ಮಾಡಿ ಮಾಡಿ ನೀನು ಒಂದು ಅನ್ನ ಸಂತರ್ಪಣೆ ಮಾಡು, ಅನ್ನದಾನನ ಮಾಡು ಅಂತ ಹೇಳಿ ನಮ್ಮ
ಕರೆಕ್ಟ್ ಕರೆಕ್ಟ್. ಹಿರಿಯ ಅಕ್ಕ ಹೇಳಿರುವಂತ.
ಹಿರಿಯಕ್ಕ ಹೇಳಿ ಪ್ರಾಣ ಬಿಟ್ಟರು.
ಹಾ,
ಅಲ್ಲಿಂದ ನಾನು ಏನು ಮಾಡಬೇಕು ಏನು ಮಾಡಬೇಕು ಆಲೋಚನೆ ಮಾಡಿ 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 ನನಗೆ ಹಂಗೆ ಬಿಟ್ಟ ಊಟಕ್ಕೆಲ್ಲ ಎಲ್ಲ ಎಲ್ಲ ಆಸ್ತಿ ಎಲ್ಲ ಅವ್ರ ಹಿಂದೆಯೇ ಹೋಯಿತು.
ಹೌದಾ?
ಸುಮಾರು ಆಸ್ತಿ ಅಂದರೆ ಲಕ್ಷಾಂತರ ಆಸ್ತಿ ಅವರು.
ಅಲ್ಲಲ್ಲ, ನೀವು ನಾನು ಕೇಳುವಂಥದ್ದು, ನೀವು ಮೂಲತಃ ಕರ್ನಾಟಕದವರ ಅಥವಾ ಬೇರೆ ರಾಜ್ಯ?
ಆಂಧ್ರ ಆಂಧ್ರ ಆಂಧ್ರ.
ಆಂಧ್ರದವರು. ನೀವು ಮೂಲತಃ ಆಂಧ್ರದಲ್ಲಿ ಹುಟ್ಟಿರುವಂಥದ್ದು.
ಹ್ಞೂ. ನಾಟಕ ಕಂಪ್ನಿ ಆಡ್ತಾ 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 ಭಟ್ಕಳ ಬಂದ್ವಿ.
ಹಾಗೆ ಅಲ್ಲಿಂದ ಭಟ್ಕಳ ಬಂದ್ರ?
ಭಟ್ಕಳಿಂದ ಭಟ್ಕಳ ನಾಟಕ ಆಡ್ತಾ ಕಂಪ್ನಿ.
ಅಲ್ಲ, ಭಟ್ಕಳಕ್ಕೆ ಯಾಕೆ ಬಂದ್ರಿ? ನಾಟಕ ಕಂಪ್ನಿಯಲ್ಲಿ ಇದ್ದಿದ್ರಾ?
ಹಾಂ
ಓ, ನಾಟಕ ಕಂಪ್ನಿಯಲ್ಲಿ ನೀವು ವೇಷ ಹಾಕ್ತಾ ಇದ್ದಿದ್ರಾ?
ಹಾಂ.
ಓ, ಅಲ್ಲಿಂದ ನಾಟಕ ಮಾಡ್ತಾ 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 ಭಟ್ಕಳ ಬಂದ್ರಿ.
ಮತ್ತು ಅವರು ಕಂಪ್ನಿಯಲ್ಲಿ ಎಲ್ಲ ಈಗ ಕೂಲಿ ಜನ ಇರ್ತಾರಲ್ಲ, ಕೆಲಸ ಹಾಕೋರು, ಕೆಲಸ ಮಾಡೋರು ಇರ್ತಾರಲ್ಲ, ಅವರೆಲ್ಲ ಚೆನ್ನಾಗಿ ಕೊಡು ಮ್ಯಾನೇಜರ್ಗೆ ನಮ್ಮ ಅಕ್ಕ ನಮ್ಮ ಭಾವನಿಗೆ ಕುಡಿಯೋದು ಆರಂಭ ಮಾಡಿ ಅವರವರೇ ಏನಾರ, ನನಗೆ ಅಷ್ಟು ಗಮನ ಇಲ್ಲ, ಸಣ್ಣ ಹುಡುಗಿ, ಗಮನ ಇಲ್ಲ, ಅವರವರೇ ಏನೋ ಜಗಳ ಮಾಡಿ ಕಂಪ್ನಿ ಲಾಸ್ ಆಯಿತು.
ಹೌದು ಹೌದು. ಹಾ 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 ಹಾ. ಆಯ್ತು ಆಯ್ತು ಆಯ್ತು. ಓ, ಕಂಪ್ನಿ, ಆ ನಾಟಕ ಕಂಪ್ನಿ ಲಾಸ್ ಆಯಿತು.
ಲಾಸ್ ಆಯಿತು. ಲಾಸ್ ಆದ ನಂತರ ವಿದ್ಯುತ್ ಮಾಡುವೆ, ಎಲ್ಲ ಒಡವೆ ಒತ್ತ ಎಲ್ಲ ಎಲ್ಲ ಮಾರಾಟ ಮಾಡಿ ಅವರು ಗಂಡ ಹೆಂಡತಿಗೆ ಸರಿ ಆಯಿತು.
ಹಾ ಹಾ ಹೋ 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 ಹೋ.
ಅಲ್ಲೇ ಅವ್ರ ಗಂಡ ಹೆಂಡತಿಗೆ ಎಲ್ಲ ಅವರಿಗೆ ಸರಿ ಆಯಿತು. ನನಗೆ ಆ ಮಕ್ಕಳಿಗೆ ಎರಡು ಜನ ಮಕ್ಕಳು ಇದ್ದರು, ಆರು ಜನ ಮೊಮ್ಮ ಅಕ್ಕನ ಮಕ್
ಗೊತ್ತಾಯ್ತು ಗೊತ್ತಾಯ್ತು. ವೀಕ್ಷಕರೇ, ಅಶ್ವತ್ಥಮ್ಮ ಹುಟ್ಟಿದ್ದು ಮೂಲತಃ ಆಂಧ್ರ ಪ್ರದೇಶದಲ್ಲಿ. ನಾಟಕ ಕಂಪ್ನಿಯಲ್ಲಿ ಸಣ್ಣ ಮಗುವಿನಿಂದ ನಾಟಕವನ್ನು ಮಾಡಿಕೊಂಡು ಬಂದವರು. ಹಾಗೆ ನಾಟಕ ಮಾಡ್ಕೊಂಡು ಮಾಡ್ಕೊಂಡು ಹೀಗೆ ನಮ್ಮ ಕರ್ನಾಟಕಕ್ಕೆ ಬಂದರು. ಅಲ್ಲಿಂದ ಭಟ್ಕಳಕ್ಕೆ ಬಂದರು. ಭಟ್ಕಳಕ್ಕೆ ಬಂದು ಈಗ ದಕ್ಷಿಣ ಕನ್ನಡದಲ್ಲಿದ್ದಾರೆ. ಇವರಿಗೆ ಇವ್ರು ಹೇಳೋ ಪ್ರಕಾರ ತಂದೆ ತಾಯಿ ಯಾರು ಅಂತ ಹೇಳಿ ಗೊತ್ತಿಲ್ಲ. 3 ಜನ ಹೆಣ್ಣು ಮಕ್ಕಳ ಜೊತೆಯಲ್ಲಿ ಬೆಳೆದವರು. ಏನೋ ಒಂದು ಹಂತಕ್ಕೆ ಬಂದಾಗ ಅವರೆಲ್ಲರಿಗೂ ಮದುವೆ ಆಯಿತು. ಅಶ್ವತ್ಥಮ್ಮನಿಗೆ ಮದುವೆ ಆಗಲಿಲ್ಲ. ಅಶ್ವತ್ಥಮ್ಮ ಹಾಗೆ ಒಬ್ಬಂಟಿಯಾಗಿ ಉಳ್ಕೊಂಡ್ರು. ಏನು ಮಾಡಬೇಕು ಎನ್ನುವಂಥ ದಾರಿ ತೋಚದೇ ಇದ್ದಾಗ ಭಿಕ್ಷೆ ಬೇಡುವಂಥ ಕಾಯಕಲ್ಪವನ್ನ ತಾವು ಮಾಡ್ಕೊಂಡು ಬಂದ್ರಿ. ಆ ಭಿಕ್ಷೆ ಬೇಡಿ ಒಬ್ಬ ವ್ಯಕ್ತಿ ಶ್ರೀಮಂತ ಆಗ್ತಾನೆ ಅಂತಂದ್ರೆ ಅದಕ್ಕೆ ಅಶ್ವತ್ಥಮ್ಮನೇ ಉದಾಹರಣೆ. ಈಗ ಅಶ್ವತ್ಥಮ್ಮನ ಹತ್ರ ಆ ದುಡ್ಡು ಇದ್ದಿದ್ರೆ ಒಂದು 10ರಿಂದ 15 ಲಕ್ಷದ ಶ್ರೀಮಂತ ವ್ಯಕ್ತಿ ಆಗ್ತಾ ಇದ್ರು, ಮನೆ ಎಲ್ಲವನ್ನ ಮಾಡ್ಕೊಳ್ಬೋದಿತ್ತು. ಆದ್ರೆ ಸಮಾಜದಲ್ಲಿರುವಂತಹ ಒಂದಷ್ಟು ಜನರ ಹಸಿವನ್ನ ನೀಗಿಸುವ ಉದ್ದೇಶದಿಂದಾಗಿ ತಾನು ಊಟ ಮಾಡಬೇಕು, ಬೇರೆಯವರ ಹೊಟ್ಟೆಯನ್ನ ತುಂಬಿಸಬೇಕು ಎನ್ನುವ ಉದ್ದೇಶದಿಂದಾಗಿ ತಮಿಳುನಾಡು ಮತ್ತೆ ಆಂಧ್ರದಲ್ಲೂ ಕೊಟ್ಟಿದ್ದೀರಮ್ಮ ನೀವು? ಇಲ್ಲ, ತಮಿಳುನಾಡಲ್ಲಿ ಇರುವಂತಹ ನಮ್ಮ ಕೇರಳದಲ್ಲಿರುವಂತಹ ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನಕ್ಕೆ ಅಲ್ಲಿಂದ ಪ್ರಾರಂಭಗೊಳಿಸಿದವರು ಇವತ್ತು ಮೊನ್ನೆ ದಿನ ಲಕ್ಷ್ಮೀನಾರಾಯಣ ದೇವಸ್ಥಾನ ಅಲ್ಲಮ್ಮ, ಕುಂದಾಪುರದ ಲಕ್ಷ್ಮೀನಾರಾಯಣ ದೇವಸ್ಥಾನ ತನಕ ಹೋಗ, ಅಂದ್ರೆ ಮೊನ್ನೆ ಮೊನ್ನೆ ಅಂದ್ರೆ 15ರಿಂದ ಒಂದು 20 ದಿನದ ಆಸುಪಾಸಿನಲ್ಲಿ ಲಕ್ಷ್ಮೀನಾರಾಯಣ ದೇವಸ್ಥಾನ ಕೂಡ 1 ಲಕ್ಷ ದುಡ್ಡನ್ನ ಇವರು ದೇಣಿಗೆಯಾಗಿ ನೀಡಿರ್ತಾರೆ.
ಹ್ಞೂ
ಇಡೀ ಕರ್ನಾಟಕದಲ್ಲಿ ಅಥವಾ ಇಡೀ ದೇಶದಲ್ಲಿ ನಾವು ಇದನ್ನ ಹೋಲಿಕೆ ಮಾಡ್ಕೊಂಡು ಹೋದ್ರೆ ಅಶ್ವತ್ಥಮ್ಮನಂತಹ ವ್ಯಕ್ತಿತ್ವ ಸಿಗುವಂಥದ್ದು ಬಹಳ ಅಪರೂಪ. ಅಶ್ವತ್ಥಮ್ಮನನ್ನ ಗುರುತಿಸುವ ಪ್ರಯತ್ನವನ್ನ ಈ ಒಂದು ಸರ್ಕಾರ ಮಾಡಬೇಕು, ನಮ್ಮಲ್ಲಿರುವಂತಹ ಎಲ್ಲ ಶಾಸಕರು ಮಾಡಬೇಕು, ಸರ್ಕಾರಿ ಅಧಿಕಾರಿಗಳು ಅಶ್ವತ್ಥಮ್ಮನನ್ನ ಗುರುತಿಸಿ ಅಶ್ವತ್ಥಮ್ಮನಿಗೆ ಒಂದು ಸೂರು ಕಟ್ಟಿಸುವಂತಹ ಕೆಲಸವನ್ನು ಮಾಡಬೇಕು. ಪ್ರಸ್ತುತವಾಗಿ ನೀವು ಎಲ್ಲ ಮನೆಯಲ್ಲಿದ್ದೀರಮ್ಮ ನೀವೀಗ?
ನಾನು ಇಲ್ಲೇ ಸಾಲಿಗ್ರಾಮದಲ್ಲೇ ಇರೋದೀಗ.
ಸಾಲಿಗೆ ಮನೆ ಇದೆಯಾ?
ಇಲ್ಲ, ಮನೆ ಅಲ್ಲಿ ಅಂಚುಗೋಡಲ್ಲಿ ಮನೆ.
ಅಂಚುಗೋಡಲ್ಲಿ ಮನೆ ಇದೆ ನಿಮ್ದು?
ಹಾಂ, ಐದು ಮನೆ ಇದ್ದಾವೆ.
ಓಕೆ, 5 ಮನೆ ಇವಾಗ ಇದೆಯಾ?
ಹ್ಞೂ, ಅಲ್ಲಿ ವಾರಕ್ಕೊಮ್ಮೆ ತಿಂಗಳಿಗೊಮ್ಮೆ ಹೋಗಿ ಬರ್ತೀನಿ.
ನೀವು ಹೋಗ್ತೀರಾ ಅಲ್ಲಿಗೆ? ವಾರಕ್ಕೊಮ್ಮೆ ತಿಂಗಳಿಗೊಮ್ಮೆ ಹೋಗ್ತೀರಿ.
ಹ್ಞೂ.
ಅಶ್ವತ್ಥಮ್ಮ, ನಿಮ್ಮ ಹತ್ರ ಕೇಳುವಂಥದ್ದು, ನಿಮ್ಗೆ 5 ಮನೆ ಇದೆ, ಕುಟುಂಬಸ್ಥರು ಇದ್ದಾರಲ್ವಾ?
ಹಾಂ,
ಕುಟುಂಬದವರು ನಿಮ್ಮ ಮನೆಯವರೇ?
ಮಗನ ಹೆಂಡತಿ ಅನ್ನ ಅಕ್ಕನ ಮಕ್ಕಳು.
ಅಕ್ಕನ ಮಕ್ಕಳು, ಅಕ್ಕನ ಮಕ್ಕಳ ಮಕ್ಕಳು, ಮಗನ ಹೆಂಡತಿ ಅವರೆಲ್ಲ ಅಲ್ಲಿ ಕಂಚುಗೋಡಲ್ಲಿ ಇದ್ದಾರೆ.
ಹಾಂ, ಮಗ ಅಲ್ಲೇ ಇದ್ದಾರೆ.
ಅಶ್ವತ್ಥಮ್ಮ, ನಿಮ್ಮ ಹತ್ರ ಬಹಳ ಮುಖ್ಯವಾದ ಒಂದು ವಿಚಾರ ಕೇಳ್ತೇನೆ ಇವಾಗ. ನೀವು ನಿಮ್ಮ ಕುಟುಂಬದವರು ಕಂಚುಗೋಡಲ್ಲಿ ಇದ್ದೀರಿ, 5 ಮನೆ ಇದೆ, ಅಕ್ಕನ ಮಕ್ಕಳೆಲ್ಲ ಇದ್ದೀರಿ ಅಂತ ಹೇಳಿದ್ದೀರಿ. ಸೊ ಇವಾಗ ಆ ನಿಮ್ಮ ಕುಟುಂಬಸ್ಥರು ನೀವು ಇಷ್ಟೊಂದು 10ರಿಂದ 15 ಲಕ್ಷ ದೇವಸ್ಥಾನ ಕೊಡ್ತೀರಿ, ಒಂದು ತಿಂಗಳಿಗೊಮ್ಮೆನೋ 2 ತಿಂಗಳಿಗೊಮ್ಮೆ ಲಕ್ಷಾಂತರ ರೂಪಾಯಿಯನ್ನು ದಾನ ಮಾಡುವಾಗ ನಿಮ್ಮ ಕುಟುಂಬಸ್ಥರು ನಿಮ್ಮನ್ನು ಕೇಳಲ್ವಾ?
ಹೇಳಿದ್ರು, ಜಗಳ ಮಾಡಿದ್ರು.
ಕೇಳಿದ್ದಾರೆ, ಜಗಳ ಮಾಡಿದ್ದಾರೆ,
ಮತ್ತು ಹೊಡೀಲಿಕ್ಕೆ ಬಂದರು.
ಹೊಡಿಲಿಕ್ಕೆ ಬಂದ್ರ?
ಹೊಡೀಲಿಕ್ಕೆ ಬಂದಾಗ ನಾನು ಅಲ್ಲಿ ಬಿಟ್ಟು ಈಗ ಸಾಲಿಗ್ರಾಮದಲ್ಲಿ ಇದ್ದೀನಿ.
ಓ, ಹೊಡಿಲಿಕ್ಕೆ ಬಂದಾಗ ನೀವು ಮನೆ ಬಿಟ್ಟು ಇವಾಗ ಪ್ರಸ್ತುತ ಸಾಲಿಗ್ರಾಮದಲ್ಲಿ ಎಲ್ಲ ಬಾಡಿಗೆ ಮನೆ ಅಲ್ಲ?
ಹ್ಞೂ, ಎಲ್ಲ ಈ ದೇವಸ್ಥಾನ ರೂಮ್ ಐತಲ್ಲ ಇಲ್ಲಿ, ಹಾಂ, ಅಲ್ಲಿ ಇದ್ದೀನಿ.
ಹಾ ಹಾ, ದೇವಸ್ಥಾನದ ರೂಮು. ಓ, ಈಗ ದೇವಸ್ಥಾನದ ರೂಮ್ನಲ್ಲೇ ಇದ್ದೀರಿ. ಈ ದೇವಸ್ಥಾನದವರು ಒಪ್ಪಿಗೆ ಕೊಟ್ಟಿದ್ದಾರೆ ಇರಿ ಅಂತ ಹೇಳಿದ್ದಾರೆ?
ಅವನು ಏನು ಹೇಳಲಿಲ್ಲ, ಇದುವರೆಗೂ ಏನು ಮಾತಾಡಿಲ್ಲ.
ಹೌದಾ?
ಹ್ಞೂ, ನನ್ನ ಪರಿಸ್ಥಿತಿ ಅವ್ನಿಗೆ ಗೊತ್ತು.
ಓ, ನೀವು ಇಲ್ಲಿಗ ನಿಮ್ಮ ಪರಿಸ್ಥಿತಿ ಗೊತ್ತು.
ಬಿಟ್ಟ ಹಾಂ, ಬೇಡಿ ಪಾಪ, ಅವನು ಎಲ್ಲೆಲ್ಲ ಹೋಗ್ತಾಳೆ, ರಾತ್ರಿ ಬಂದು ಮಕ್ಕೊಂತಾಳೆ ಅಂತ ಹೇಳಿ ಪಾಪ ನನ್ನ ಕಷ್ಟ ನೋಡಿ ಅವನು ಏನೂ ಮಾತಾಡಿಲ್ಲ.
ಓಕೆ ಓಕೆ, ಏನು ಮಾತಾಡಿಲ್ಲ.
ಹ್ಞೂ,
ವೀಕ್ಷಕರೇ, ಇದು ಬಹಳ ಮುಖ್ಯವಾಗಿ ನಾನು ಕೇಳಬೇಕಿತ್ತು. ಯಾಕಂತಂದ್ರೆ ಈ ಅಕ್ಕನ ಮಕ್ಕಳು ಮತ್ತು ಸ್ವಲ್ಪ ಜನ ಇವರು ಕುಟುಂಬಸ್ಥರು ಇರುವಾಗ ಇಷ್ಟೊಂದು ಲಕ್ಷಾಂತರ ರೂಪಾಯಿಯನ್ನ ಇವರು ಕೊಟ್ಕೊಂಡು ಬಂದ್ರೆ ಅವರು ಹೇಗೆ ಸುಮ್ಮನಿರ್ತಾರೆ ಅನ್ನುವಂಥದ್ದು ನನಗೆ ಯಕ್ಷ ಪ್ರಶ್ನೆ ಇತ್ತು. ಅಶ್ವತ್ಥಮ್ಮ ಹೇಳಿದಾಗೆ ಹೊಡಿಲಿಕ್ಕೆ ಬಂದಿದ್ದಾರೆ, ಈಗ ಮನೆಗೆ ನಾನು ಹೋಗ್ತಾ ಇಲ್ಲ, ಇಲ್ಲಿ ಸಾಲಿಗ್ರಾಮದ ಒಂದು ದೇವಸ್ಥಾನದ ಒಂದು ರೂಮ್ನಲ್ಲಿ ಮಲಗ್ತೀನಿ ಅಂತ ಹೇಳ್ತಾರೆ. ಬಹಳ ಬೇಸರದ ಸಂಗತಿ ಇದು.
ಯಾಕಂತ ಹೇಳಿದ್ರೆ ಎಷ್ಟೊಂದು ಜನರನ್ನ ಹಸಿವನ್ನು ನೀಗಿಸಿದವರು, ಎಷ್ಟೊಂದು ಜನರಿಗೆ ಆಹಾರವನ್ನು ಕೊಟ್ಟವರು. ಇವಾಗ ಮನೆಗೆ ಹೋದರೆ ಎಲ್ಲಿ ಪ್ರಾಬ್ಲಮ್ ಆಗುತ್ತೋ, ಯಾರು ಏನು ಅಂದ್ಕೊಳ್ತಾರೋ, ಏನು ಬೈತಾರೋ ಅನ್ನುವಂಥ ಉದ್ದೇಶದಿಂದಾಗಿ ಇವಾಗ ಸಾಲಿಗ್ರಾಮ ದೇವಸ್ಥಾನದಲ್ಲಿದ್ದಾರೆ. ಅಶ್ವತ್ಥಮ್ಮ, ಮುಂದಿನ ನಿಮ್ಮ ದಿನದಲ್ಲಿ ಇನ್ನಷ್ಟು ಈ ಥರ ಭಿಕ್ಷೆಯನ್ನು ಬೇಡಿ ಜನರಿಂದ ಹಣವನ್ನು ಕಲೆಕ್ಟ್ ಮಾಡಿ ನೀವು ದೇವಸ್ಥಾನ ಕೊಡುವಂತಹ ಮನಸ್ಥಿತಿ ಇನ್ನೂ ಹಾಗೇ ಇದೆಯಾ ಹೇಗೆ? ಇನ್ನೂ ಒಂದಿಷ್ಟು ದೇವಸ್ಥಾನಗಳಿಗೆ ಕೊಡ್ಬೇಕಂತನಾ?
ಅವನು ಯಾವಾಗ ಪರಮಾತ್ಮ ನನಗೆ ಕರೀತಾನೋ ಅಲ್ಲಿವರೆಗೂ ನಾನು ನೋಡೋವರೆಗೂ ನೋಡ್ತೀನಿ. ಅಲ್ಲಿ ನನ್ನ ಕೈ ಕಾಲು ಗಟ್ಟಿ ಶಕ್ತಿ ಇರೋವರೆಗೂ. ಆಮೇಲೆ ಅವನಿಷ್ಟ ನನ್ನ ಅವನಿಷ್ಟ ಏನು ಮಾಡ್ತಾನೋ.
ಭಗವಂತ ಎಲ್ಲಿ ತನಕ ಆಯುಷ್ಯನ ಕೊಡ್ತಾನೋ ಅಲ್ಲಿ ತನಕನೂ ಬೇಡಿ ಒಂದಷ್ಟು ದೇವಸ್ಥಾನದ ಅನ್ನ ಸಂತರ್ಪಣೆಗೆ ಹಣವನ್ನು ಕೊಡ್ತೀನಿ ಅಂತ ಹೇಳ್ತಾರೆ. ಅದ್ಭುತವಾದ ಮಾತನಾಡ್ತಾರೆ. ಅಶ್ವತ್ಥಮ್ಮನನ್ನು ಮಾತಾಡಿಸುವಂಥದ್ದು ಬಹಳ ಖುಷಿಯ ಸಂಗತಿ ನನಗಂತೂ. ಯಾಕಂತ ಹೇಳಿದ್ರೆ ಅಶ್ವತ್ಥಮ್ಮನಂತಹ ವ್ಯಕ್ತಿತ್ವ ಅಪರೂಪದ ವ್ಯಕ್ತಿತ್ವ. ಈ ನೀವ್ಯಾರಾದರೂ ಈ ದೇವಸ್ಥಾನಗಳಿಗೆ ಭೇಟಿ ನೀಡಿದಾಗ ಮಂದರ್ತಿಯೋ, ಅಮೃತೇಶ್ವರಿಯೋ, ಸಾಲಿಗ್ರಾಮವೋ ಅಥವಾ ಒಂದಷ್ಟು ಯಾವುದಾದ್ರೂ ದೇವಸ್ಥಾನದಲ್ಲಿ ಅಶ್ವತ್ಥಮ್ಮನನ್ನು ನೋಡಿದಾಗ ಅಶ್ವತ್ಥಮ್ಮನಿಗೆ ಒಂದು 5 ರೂಪಾಯಿ ಅಥವಾ ಒಂದು 10 ರೂಪಾಯಿ ಕೊಡುವುದಂತ ನೀವು ಯಾರೂ ಮರಿಬೇಡಿ. ಅವರನ್ನು ಹುಡುಕಿ ಅಮ್ಮ ಈ ಥರ ಅಂತ ಹೇಳಿ ಅನ್ನ ಸಂತರ್ಪಣೆಗೆ ನಾನು ಕೊಡ್ತಾ ಇದ್ದೀನಿ ಅಂತ ಹೇಳಿ ಅಶ್ವತ್ಥಮ್ಮನಿಗೆ ಕೊಡಿ. ಅಶ್ವತ್ಥಮ್ಮನಿಗೆ ಕೊಟ್ಟಂಥ ಹಣ ಖಂಡಿತವಾಗಿಯೂ ಅನ್ನ ಸಂತರ್ಪಣೆಯ ದೇಣಿಗೆ ಹೋಗ್ತದೆ ಅಲ್ವಾ ಅಮ್ಮ? ಖಂಡಿತವಾಗಿಯೂ ಹೋಗ್ತದೆ. ಅಮ್ಮ, ನೀವೀಗ ನಿಮಗೆ ವಯಸ್ಸಾಗ್ತದೆ, ನಿಮಗೆ ನಡೆಯುವಂಥ ಶಕ್ತಿಯನ್ನು ನೀವು ಕಳ್ಕೊಳ್ತೀರಿ ಮುಂದಿನ ದಿನ. ಆಗ ನಿಮ್ಗೆ ಏನಾದರೂ ಹಣ ಬೇಕಲ್ಲಮ್ಮ, ನಿಮ್ಮ ಎಲ್ಲಾದರೂ ಒಂದು ಬಾಡಿಗೆ ಮನೇಲಿ ಇರಲಿಕ್ಕೂ ಆಗ ನಿಮಗೆ ಸ್ವಲ್ಪ ದುಡ್ಡು ನಿಮಗೆ ಅಂತ ಹೇಳಿ ಬೇಕಾಗೋದಿಲ್ಲ.
ಹಾಂ,
ಅಂದರೆ ನಾನು ಮುಂದಿನ ದಿನದಲ್ಲಿ ನಿಮಗೆ ಜಾಗ್ರತೆ ಮಾಡ್ಕೊಳ್ಳಿ ಅಂತ ಹೇಳಿ
ಅಲ್ಲಿ ಬ್ಯಾಂಕಲ್ಲಿ ಇಟ್ಟಿದ್ದೀನಿ.
ಜಾಗ್ರತೆಗೋಸ್ಕರ ಇಟ್ಟಿದ್ದೀರಿ. ಹೌದು, ಯಾಕಂತ ಹೇಳಿದ್ರೆ
ಇಲ್ಲಿ ಕರ್ನಾಟಕ ಮತ್ತು ಇಲ್ಲಿ ಆಂಜನೇಯ ದೇವಸ್ಥಾನ ಪಕ್ಕದಲ್ಲಿ ಮೇಲೆ ಮಾಡಿ ಮೇಲೆ ಐತಲ್ಲ, ಅಲ್ಲಿ ಮಾಡಿ ಮೇಲೆ ಅವನು ಅಲ್ಲಿ ಇಟ್ಟಿದ್ದೀನಿ.
ಇರಲಿ ಇರಲಿ ಪರವಾಗಿಲ್ಲ, ಹೌದು ಇರಲಿ ಇರಲಿ ಇರಲಿ, ಆಯಿತು. ನಾನು ಯಾಕೆ ನಿಮ್ಮ ಹತ್ರ ಈ ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಈಗ ನೀವು ಈಗ ಗಟ್ಟಿಯಾಗಿದ್ದೀರಿ, ಈಗ ಶಕ್ತಿ ಇದೆ ನಿಮಗೆ, ಮುಂದಿನ ದಿನದಲ್ಲಿ ನಿಮಗೂ ವಯಸ್ಸಾಗುತ್ತೆ. ಆ ವಯಸ್ಸಾದಾಗ ಒಂದು ಏನಾದರೂ ಒಂದು ಆರೋಗ್ಯ ವಿಚಾರದಲ್ಲೋ ಏನಾದರೂ ಖರ್ಚು ವೆಚ್ಚಗಳಿದ್ದಾಗ, ಸೊ ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅಶ್ವತ್ಥಮ್ಮ, ದಿನ ಊಟ ಎಲ್ಲ ಏನು ಮಾಡ್ತೀರಿ ನೀವು?
ಮಧ್ಯಾಹ್ನ ದೇವಸ್ಥಾನ ಮಯೂರ ಹೋಟ್ಲ್ ಐತಲ್ಲ, ಅಲ್ಲಿ ಹೋಟ್ಲಲ್ಲಿ ದೋಸೆ ದೋಸೆ ತಗೊಂಬಂದು ರಾತ್ರಿ ಮಲ್ಕೊಂಡು ತಿಂದು ತಿಂದು
ಮಧ್ಯಾಹ್ನ ದೇವಸ್ಥಾನ, ಹಾಂ, ಹೋಟೆಲ್ ದೋಸೆ ಏನೋ ಹಾಂ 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 ಹಾಂ. ಅಲ್ಲ, ಇವತ್ತು ನೀವು ಸಾಲಿಗ್ರಾಮದಲ್ಲಿದ್ದೀರಿ, ನಾಳೆ ಎಲ್ಲಾದರೂ ಹೋಗ್ತೀರಾ?
ನಿನ್ನೆ ಭಾನುವಾರ ಸೋಮವಾರ ಮಾನಕಟ್ಟೆ,
ಭಾನುವಾರ ಸೋಮವಾರ ಮಾರಣಕಟ್ಟೆ,
ಹಾಂ, ಮಂದತ್ತಿ ಗುರುವಾರ ಶುಕ್ರವಾರ
ಶುಕ್ರವಾರ ಗುರುವಾರ ಮಂದರ್ತಿಗೆ ಹೋಗ್ತೀರಿ.
ಮಂದತ್ತಿ, ಮತ್ತು ಅಲ್ಲಿ ಶನಿವಾರ ಇಲ್ಲಿ ಸಾಲಿಗ್ರಾಮ, ಭಾನುವಾರ ಅಲ್ಲೇ ಮಾನಕಟ್ಟೆ
ಶನಿವಾರ ಸಾಲಿಗ್ರಾಮ, ಬುಧವಾರ ಎಲ್ಲಾದರೂ ಹೋಗ್ತೀರಮ್ಮ? ಮಾರಣಕಟ್ಟೆ. ಹಾಂ, ಭಾನುವಾರ ಸೋಮವಾರ.
ಭಾನುವಾರ ಸೋಮವಾರ, ಮತ್ತು ಮಂಗಳವಾರ ಕುಂದಾಪುರ, ಅಲ್ಲೇ ಶಾಸ್ತ್ರಿ ಪಾರ್ಕು.
ಕುಂದಾಪುರದಲ್ಲಿ ಎಲ್ಲಿ? ಶಾಸ್ತ್ರಿ ಪಾರ್ಕಲ್ಲಿಯಾ?
ಹ್ಞೂ, ಬಸ್ ಸ್ಟ್ಯಾಂಡು.
ಓ, ಶಾಸ್ತ್ರಿ ಪಾರ್ಕ್ ಬಸ್ ಸ್ಟ್ಯಾಂಡಲ್ಲಿ.
ಹ್ಞೂ, ಆಮೇಲೆ ಬುಧವಾರ ಉಡುಪಿ.
ನೀವು ಬುಧವಾರ ಉಡುಪಿಗೆ ಹೋಗ್ತೀರಾ?
ಹ್ಞೂ, ಬಾರು ಬಸ್ ಬಸ್ ಹತ್ತಿ ಬೇಡ.
ಎಲ್ಲ ಬಸ್ಸಲ್ಲಿ ತಿರುಗುವಂಥದ್ದು ನೀವು? ಓ, ಆ ಬಸ್ ಹತ್ತಿ ಬೇಡುವಂಥದ್ದಾ?
ಹ್ಞೂ, ಅಲ್ಲಿ city bus stand.
ಎಲ್ಲಿ? City bus ಸ್ಟ್ಯಾಂಡಲ್ಲಿಯಾ?
ಹ್ಞೂ, ಬುಧವಾರ ಆಗಲಿ ಮಂಗಳವಾರ ಆಗಲಿ, ಮಂಗಳವಾರ ಆಗಲಿ ಬುಧವಾರ ಆಗಲಿ ಅಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಇಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಬೇಡ.
ಯಾವಾಗ? ಬುಧವಾರ? ಬುಧವಾರ. ಹಾಂ, ಯಾವತ್ತಾದರೂ ಒಂದು ದಿವಸ. ಹಾಂ, ಈಗ ಅಮ್ಮ ನೀವು ಹಣವನ್ನು ಬೇಡುವಾಗ ಹೀಗೆ ಏನಂತ ಬೇಡ್ತೀರಿ ಅಥವಾ ಹೇಗೆ ಕೇಳ್ತೀರಿ ನೀವು?
ನಾನು ಏನಿಲ್ಲ, ಸುಮ್ಮನೆ ಅಮ್ಮ ಏನೋ ಕೊಡಿ ಅದು ಇಷ್ಟೇ ಕೇಳೋದು.
ಹಾಂ,
ಏನು ನಾನು ಹಿಂಗೆ ಅನ್ನದಾನ ಮಾಡ್ತೀನಿ, ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ, ನಾನು ಡೋಂಗಿ ಹೇಳೋದಿಲ್ಲ.
ಏನು ಹಾಗೆಲ್ಲ ಹೇಳೋದು
ಒಟ್ಟು ಒಟ್ಟು ಅಮ್ಮ ಏನಾದ್ರು ಕೊಡಿ, ಅವ್ರು ಕೊಟ್ಟರೆ ಇಸ್ಕೊಳ್ಳೋದು, ಸುಮ್ಮನೆ ಹೋಗ್ತಾರೆ ಅವರು.
ಅಮ್ಮ? ನೀವೀಗ ಎಲ್ಲಾದರೂ ಉಡುಪಿ ಬಸ್ ಸ್ಟ್ಯಾಂಡಲ್ಲೋ ಅಥವಾ ಕುಂದಾಪುರದಲ್ಲೋ ದೇವಸ್ಥಾನವನ್ನು ಹೊರತುಪಡಿಸಿ ಬೇಡ್ತಾ ಇರ್ತೀರಿ, ಆವಾಗ ಯಾರಾದರೂ ಬೈಯುವುದಿಲ್ವ? ಇಲ್ಲ ಹೋಗಿ ಕೊಡು,
ಎಲ್ಲ ಬೈತಾರೆ, ಹೊಡಿಲಿಕ್ಕೆ ಬರ್ತಾರೆ, ಎಲ್ಲ ದೈವ ಅಂತ ಸುಮ್ಮನೆ ಹೋಗ್ತಾರೆ ನಾವು.
<laughs> ಬೈತಾರೆ, ಹೊಡಿಲಿಕ್ಕೆ ಬರ್ತಾರೆ. ಅಶ್ವತ್ಥಮ್ಮನ ಮಾತು ಕೇಳಿದರೆ ಬಹಳ ಬೇಸರವಾಗುತ್ತೆ. ಬೇರೆ ದಿನದಲ್ಲಿ ಉಡುಪಿಯ ಸಿಟಿ ಬಸ್ ಸ್ಟ್ಯಾಂಡ್ಗೆ ಮತ್ತು ಕುಂದಾಪುರಕ್ಕೆ ಇವರು ಬೇಡಲಿಕ್ಕೆ ಹೋದಾಗ ಯಾರಾದರೂ ಈ ವಿಡಿಯೋವನ್ನು ನೋಡಿದವರು ಇದ್ದರೆ ವೀಕ್ಷಕರು ದಯಮಾಡಿ ಅವರಿಗೆ ಸಹಾಯ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಯಾವತ್ತೂ ಈ ಬೈಯುವಂಥ ವಿಚಾರಕ್ಕೆ ಯಾರು ಹೋಗಬಾರ್ದು ಅಂತ ಅಂದ್ಕೊಳ್ತೇನೆ, ಅಂತ ಕೇಳ್ಕೊಳ್ತೇನೆ ನಿಮ್ಮ ಹತ್ರ. ಅಮ್ಮ, ನಾವು ಒಂದು ಕೆಲಸ ಮಾಡುವ, ಈಗ ಈ ವಿಡಿಯೋವನ್ನು ಒಂದಷ್ಟು ಜನರಿಗೆ ನಾನು ಮೆನ್ಷನ್ ಮಾಡ್ತೇನೆ. ನಮ್ಮಲ್ಲಿರುವಂತಹ 5 ಜನ ಶಾಸಕರಿಗೆ, ಸಂಸದರಿಗೆ, ಸರ್ಕಾರಿ ಅಧಿಕಾರಿಗಳಿಗೆ ಈ ವಿಡಿಯೋವನ್ನು ಮೆನ್ಷನ್ ಮಾಡೋದ್ರ ಮುಖಾಂತರ ಮತ್ತು ಈ ವಿಡಿಯೋವನ್ನು ಅವ್ರಿಗೆ ನಾನು ತಲುಪಿಸುವಂಥ ಪ್ರಯತ್ನವನ್ನು ನಾನು ಮಾಡ್ತೇನೆ.
ಹ್ಞೂ ಹ್ಞೂ ಹ್ಞೂ.
ನೀವೇನಾದರೂ ಕೇಳಿಕೊಳ್ಳುವುದಿದ್ರೆ ಅವ್ರ ಹತ್ರ ಕೇಳ್ಕೊಳ್ಬೋದು.
ನಾನು ಇವಾಗ ಶಕ್ತಿ ಇರೋವರೆಗೂ ದುಡಿಮೆ ಮಾಡ್ತೀನಿ, ಬೆಟ್ಟ ಮಾಡ್ತೀನಿ.
ಶಕ್ತಿ ಇರುವವರೆಗೂ ದುಡಿಮೆ ಮಾಡ್ತೀರಿ.
ಅನಂತರ ಕೈ ಕಾಲು ಬಿಟ್ಟು ಹೋದರೆ ಏನೋ ದೈವಕ್ಕೆ ಅಂತ ಅಂದರೆ ಗೌರ್ಮೆಂಟ್ನವರು ನೋಡಿ ಏನಾದ್ರು ಸಹಾಯ ಮಾಡಿದ್ರೆ ಮಾಡ್ಬೋದು, ಇಲ್ಲದ್ರೆ ಇಲ್ಲ ಅಷ್ಟೇ.
ಗೌರ್ಮೆಂಟ್ ಅವರು ಏನಾದರೂ ಸಹಾಯ ಮಾಡ್ತೀರಾ? ಮುಂದಿನ ದಿನದಲ್ಲಿ ನನ್ನ ಕೈಕಾಲು ಬಿದ್ದೋದ್ರೆ, ನಾನು ಆರೋಗ್ಯ ಸ್ಥಿತಿಯನ್ನು ಕಳ್ಕೊಂಡಾಗ ಸರ್ಕಾರದವರು ನನ್ನನ್ನು ಸ್ವಲ್ಪ ಮಟ್ಟಿಗಾದರೂ ಕೈ ಹಿಡಿಯುವಂಥ ಪ್ರಯತ್ನವನ್ನು ಮಾಡಿ ಅನ್ನೋದಾಗಿ ಅಶ್ವತ್ಥಮ್ಮ ತಮ್ಮಲ್ಲಿ ಪ್ರೀತಿಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದಾರೆ. ಈ ವಿಡಿಯೋವನ್ನು ನಾನು ಒಂದಷ್ಟು ಜನರಿಗೆ ತಲುಪಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ಅಶ್ವತ್ಥಮ್ಮನಿಗೆ ವಯಸ್ಸಾದ ಕಾಲದಲ್ಲಿ ಅವರು ಇಲ್ಲೆಲ್ಲಾದರೂ ಆಸ್ಪಾಸಲ್ಲಿ ಇದ್ದರೆ ನಿಮ್ಮನ್ನ ಬಹಳ ಜವಾಬ್ದಾರಿಯುತವಾಗಿ ಕಂಡುಕೊಳ್ಳುವಂಥ ಪ್ರಯತ್ನವನ್ನು ನಾನು ಮತ್ತು ನಮ್ಮ ಸ್ನೇಹಿತರು ಮಾಡ್ತೀವಿ ಅಂತ ಹೇಳಿ ನಿಮಗೆ ಹೇಳ್ತೇನಮ್ಮ. ಖಂಡಿತವಾಗಿ ನಾವು ಮಾಡ್ತೇವೆ. ನಿಮ್ಗೆ ಈ ಮುಖಾಂತರ ಅಲ್ಲ, ವಿಡಿಯೋ ಬೇಡ ಇದು.
ಖಂಡಿತವಾಗಿ ನಾವು ಮಾಡ್ತೀವಿ, ಅದ್ರ ಬಗ್ಗೆ ಟೆನ್ಷನ್ ಮಾಡಬೇಡಿ ನೀವು. ಆಯ್ತು, ನೀವಿವಾಗ ಒಂದಷ್ಟು ಕಡೆ ಬೇಡ್ತೀರಿ, ಹಣವನ್ನು ಬೇಡ್ತೀರಿ, ಒಂದಷ್ಟು ಕಾರ್ಯಕ್ರಮಗಳಲ್ಲಿ, ದೇವಸ್ಥಾನಗಳಲ್ಲಿ, ಬೇರೆ ಬೇರೆ ವ್ಯವಸ್ಥೆಗಳಲ್ಲಿ ಹಣವನ್ನು ನೀವು ಎಲ್ಲರ ಹತ್ರ ಬೇಡ್ಕೊಂಡು ತಗೊಂಡ್ಬರ್ತೀರಿ.
ಹ್ಞೂ ಹೌದು. ಹ್ಞೂ
ಆ ಹಣವನ್ನೆಲ್ಲ ನಿಮ್ಮ ಅಕೌಂಟಲ್ಲಿ ಇಟ್ಕೊಳ್ಬೋದಲ್ಲ, ಈ ಯಾಕೆ ಎಲ್ಲರಿಗೂ ದೇವಸ್ಥಾನಗಳಿಗೆ ಈ ಊಟದ ವಿಚಾರವಾಗಿ ಯಾಕೆ ಕೊಡ್ಲಿಕ್ಕೆ ನಿಮ್ಮ ಮನಸ್ಸದು?
ನಾನು ತಿಳ್ಕೊಂಡಿದ್ದೀನಿ, ನಾನು ಮೊದಲೇ ಹೇಳಿದ್ನಲ್ಲ, ನಾವು ಹುಟ್ಟಿದಾಗೂ ಏನು ತೊಗೊಂಡು ಬಂದಿಲ್ಲ, ಹೋಗ್ಬೇಕಾದ್ರೂ ಏನು ತೊಗೊಂಡು ಹೋಗೋದಿಲ್ಲ.
ಖಂಡಿತ
ಒಳ್ಳೆ ಒಳ್ಳೆ 10 ಜನದಲ್ಲಿ 10 ಜನದ ಬಾಯಲ್ಲಿ ಇಂಥ ಜನ ಒಳ್ಳೆಯವರಪ್ಪ ಅಂತಂದ್ರೆ ಸಾಕು. ಅಷ್ಟು ಅದಕ್ಕಾಗಿ ನಾನು ಈ ಹೋರಾಟ ಮಾಡೋದು.
ಕರೆಕ್ಟ್, ಖಂಡಿತ. ನಾವು ಇದ್ದಷ್ಟು ದಿನ ಬಹಳ ಜವಾಬ್ದಾರಿಯುತವಾಗಿ, ಜಾಗ್ರತೆಯಾಗಿ ನಾಲ್ಕು ಜನಿಗೆ ಉಪಕಾರ ಮಾಡ್ಕೊಂಡು ಬದುಕಬೇಕು ಎನ್ನುವಂಥ ಅಶ್ವತ್ಥಮ್ಮನ ಮಾತು. ಹೋಗುವ ತನಕ, ಬದುಕಿರುವ ತನಕ ಪ್ರತಿ ದಿನವೂ ಕೂಡ ಮನುಷ್ಯ ಹೋರಾಟ ಮಾಡಿಯೇ ಬದುಕಬೇಕು. ವೀಕ್ಷಕರೇ, ಅಶ್ವತ್ಥಮ್ಮನನ್ನ ವಾಪಸ್ಸು ಸಾಲಿಗ್ರಾಮ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಿಡ್ಲಿಕ್ಕೆ ನಾನು ಬಂದೆ. ಅಶ್ವತ್ಥಮ್ಮ, ನೀವು ಊಟ ಎಲ್ಲಿ ಮಾಡ್ತೀರಿ?
ದೇವಸ್ಥಾನ ಮಧ್ಯಾಹ್ನ.
ಈಗ ಮಧ್ಯಾಹ್ನ ದೇವಸ್ಥಾನದಲ್ಲಿ ಮಾಡ್ತೀರಾ?
ಹಾಂ,
ಮೀನು ಊಟ ಮಾಡ್ತೀರಾ ನೀವು? ಮೀನ್ ತಿಂತೀರಾ?
ಇಲ್ಲ ಇಲ್ಲ, ಮೀನು ಈಗ ಶಬರಿಮಲೆ ಹೋಗೋದು ವ್ರತ ಮಾಡ್ತಾಯಿದ್ದೀವಿ, ತಿನ್ನೋದಿಲ್ಲ ಈಗ ಮೀನು ತರಕಾರಿ.
ಓ, ಮೀನ್ ತಿನ್ನಲ್ಲ, ತರಕಾರಿ.
ಹಾಂ
ಶಬರಿಮಲೆಗೆ ಹೋಗಿ ಬಂದ್ಮೇಲೆ ನೀವು ಮೀನ್ ಬಿಟ್ಟಿದ್ದೀರಾ?
ಹಾಂ, ಮೀನು ಮಾಂಸ.
ಓಹೋ ಹೋ ಹೋ, ಎಷ್ಟು ವರ್ಷ ಆಗಿದೆ?
ಈಗ 22 ವರ್ಷ ಆಯಿತು.
20-25 ವರ್ಷದಿಂದ ಶಬರಿಮಲೆಗೆ ಹೋಗಿ ಬಂದ್ಮೇಲೆ ನೀವು ಮೀನು ಮಾಂಸ ಎಲ್ಲ ತಿನ್ನೋದನ್ನು ಬಿಟ್ಟಿದ್ದೀರಿ.
ಹೌದು ಹೌದು ಹೌದು.
ಓ, ಈಗ ಸಂಪೂರ್ಣವಾಗಿ ತರಕಾರಿ ಮಾತ್ರ ತಿನ್ನುವಂಥದ್ದಾ?
ಹ್ಞೂ
ತರಕಾರಿ ಮಾತ್ರ ತಿನ್ನೋದು. ವೀಕ್ಷಕರೇ, ಅಯ್ಯಪ್ಪ ಸ್ವಾಮಿಯ ಪರಮ ಭಕ್ತರು ನಮ್ಮ ಅಶ್ವತ್ಥಮ್ಮ. ಪ್ರತಿ ವರ್ಷವೂ ಕೂಡ ಮಾಲೆ ಹಾಕ್ತೀರಲ್ಲಮ್ಮ?
ಹೋದ ವರ್ಷ ಹಾಕಿಲ್ಲ, ಹಣ ಆಗಿಲ್ಲ ಅಂತೇಳಿ ಹಾಕಿಲ್ಲ.
ಹೋದ ವರ್ಷ ಹಾಕ್ಲಿಲ್ಲ, ಹಣ ಆಗಿರ್ಲಿಲ್ವಾ ಹೋದ ವರ್ಷ? ಈ ವರ್ಷ ಹಾಕ್ತೀರಾ?
ಹಾಂ, ಈ ವರ್ಷ ಲಕ್ಷ ರೂಪಾಯಿ ಹಾಕಿದ್ನಲ್ಲ, ಲಕ್ಷ್ಮೀನಾರಾಯಣ ಸ್ವಾಮಿಗೆ ಹಾಕಿದ್ನಲ್ಲ.
ಲಕ್ಷ್ಮೀನಾರಾಯಣ ಸ್ವಾಮಿ 1 ಲಕ್ಷ ಕೊಟ್ಟಿದ್ರು.
ಹಾಂ, ಈಗ ಶಬರಿಮಲೆ ಹೋಗಿ ಬರೋಕ್ಕೆ ಜಾಸ್ತಿ ಹಣ
ಓ, ಈ ಶಬರಿಮಲೆ ಹೋಗಿ ಬರೋಕೆ ನಿಮ್ಮ ಹತ್ರ ಈಗ ಹಣ ಇಲ್ವಾ?
ಹಣ ಹಣ ಮಾಡ್ತಾಯಿದ್ದೀನಿ.
ಮಾಡ್ತಾ ಇದ್ದೀರಾ?
ಹ್ಞೂ
ಡಿಸೆಂಬರ್ ಹಾಗೆ ಅಷ್ಟರೊಳಗೆ ಹಣ ಆಗುತ್ತಮ್ಮ. ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ ಹೋಗುವಂತ ಹಣ ಸಂಪೂರ್ಣವಾಗಿ ನಿಮಗೆ ನಿಮ್ಮ ಕೈ ಸೇರುತ್ತೆ.
ಹಾಂ,
ಮತ್ತೆ ಅದಾದ ನಂತರ ಬೇರೆ ದೇವಸ್ಥಾನಗಳಿಗೆ ಕೊಡುವಂತ ಮನಸ್ಸು ಮಾಡಮ್ಮ.
ನೋಡೋಣ.
ಆವರೆಗೆ ನೀವು ಶಬರಿಮಲೆಗೆ ಹೋಗಿ ಬನ್ನಿ. ಹೆಸರೇನಂದ್ರಿ? ಕೀರ್ತೀಶ. ನೀವು ನನ್ನನ್ನು ನೆನ್ಪಿಟ್ಕೊಳ್ಬೇಕು.
ಹಾಂ ಹಾಂ, ನಾನು ಶನಿವಾರ ಶನಿವಾರ ಇಲ್ಲೇ ಇರ್ತೀನಿ.
ನೀವು ಇಲ್ಲೇ ಇರ್ತೀರಲ್ಲ, ನಾನು ಬಂದು ನಿಮ್ಮನ್ನು ಮಾತಾಡಿಸ್ತೀನಿ. ಹಾಂ, ನಾನು ಶನಿವಾರ ಶನಿವಾರ ಬರ್ತೀನಿ. ಶುಕ್ರವಾರ ಎಲ್ಲಾದರೂ ಮಂದಾರ್ತಿಗೆ ಬಂದರೆ ನಾನು ಮಾತಾಡಿಸ್ತೀನಿ.
ಹಾಂ, ಶುಕ್ರವಾರ ಮಂದತ್ತಿ, ಮಾರಕಟ್ಟೆ ಸೋಮವಾರ ಭಾನುವಾರ, ಮತ್ತು ರಾತ್ರಿ ಪಾಟು ಬುಧವಾರ ಮಂಗಳವಾರ.
ಆಯಿತು ಆಯಿತು ಆಯಿತು, ಸರಿ. ನಾನು ಎಲ್ಲಾದರೂ ನಿಮಗೆ ಸಿಕ್ಕಿದರೆ ನಾನಾಗೆ ಮಾತಾಡಿಸ್ತೀನಿ.
ಆಯ್ತು.
ನನ್ನ ಹೆಸರೇನು?
ಕೀರ್ತಿ.
ಕೀರ್ತಿ.
ಹ್ಞೂ ಹಾಂ
ಕೀರ್ತೀಶ್ ನೆನ್ಪಿಟ್ಕೊಳ್ಬೇಕು ನೀವು, ಆಯಿತಾ? ಆಯ್ತಮ್ಮ, ಒಳ್ಳೇದಾಗಲಿ, ಜಾಗ್ರತೆಯಲ್ಲಿರಿ, ಒಳ್ಳೇದಾಗಲಿ.
ಹಾಂ.